ನಲಂದಾ ಇನ್ಸ್ಟಿಟ್ಯೂಟ್ ಆಫ್ ಪ್ಯಾರಾಮೆಡಿಕಲ್ ಕಾಲೇಜು, ಬಂಗಾರಪೇಟೆ. ಈಗಾಗಲೇ ದಾಖಲಾತಿಗಳು ಪ್ರಾರಂಭವಾಗಿದೆ. ಆಸಕ್ತಿ ಉಳ್ಳವರು ಸಂಪರ್ಕಿಸಿ: 6361020553, 9945014196. ಮತ್ತು PUC fail ಆಗಿರುವ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ದಾಖಲಾಗಲು ಸಹ ಅವಕಾಶವಿದೆ. ನಿವೃತ್ತ ಉಪನ್ಯಾಸಕರಾದ ಡಾಕ್ಟರ್ ಕೃಷ್ಣಮೂರ್ತಿ ಅವರು ಮೆಡಿಕಲ್ ಫೀಲ್ಡ್ ಬಗ್ಗೆ ಕೆಲವೊಂದು ಗೊತ್ತಿಲ್ಲದ ಮಾಹಿತಿಗಳನ್ನು ನೀಡಿದ್ದಾರೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ.
Hi, this is Sukanya from Nalanda Institute of Paramedical College, Bangarpet. Started with a vision of promotion, quality education with quality training, quality job, quality result. Just visit our college and meet our principal for further details.
ನನ್ನ ಹೆಸರು ಡಾಕ್ಟರ್ ಕೃಷ್ಣಮೂರ್ತಿ ಅಂತ. ನಾನು ಮೆಡಿಕಲ್ ಕಾಲೇಜಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡಿ ಇವಾಗ ರಿಸೈನ್ ಮಾಡಿಬಿಟ್ಟು ನಮ್ಮದೇ ಸ್ವಂತ ಪ್ಯಾರಾಮೆಡಿಕಲ್ ಕಾಲೇಜಸ್ ಪ್ರತಿ ತಾಲೂಕಲ್ಲಿನೂ ಮಾಡಬೇಕಂತ ಮುಳಬಾಗಲು, KGF, ಈಗ ಬಂಗಾರಪೇಟೆಯಲ್ಲಿ ಹೊಸದಾಗಿ ಪ್ರಾರಂಭ ಮಾಡಿದ್ದೀವಿ. ನನ್ನ ಉದ್ದೇಶ ಏನಂದರೆ, ಈ ಮೆಡಿಕಲ್ ಫೀಲ್ಡ್ ಅನ್ನೋದು ಜಗತ್ತೆಲ್ಲ ಜಾಬ್ ಇದೆ, ಬಟ್ ಜನಕ್ಕೆ ಇದು ಗೊತ್ತಾಗ್ತಾ ಇಲ್ಲ. ಯಾವುದೇ ಕೆಲ್ಸಕ್ಕೆ ಬರ್ದೇ ಇಲ್ದವರ ಕೋರ್ಸ್ಗಳು ತಗೊಂಡು ಜಾಬ್ ಇಲ್ಲದೆ ಮನೆಯಲ್ಲಿ ಸರ್ಟಿಫಿಕೇಟ್ ಒಂದು ಕಡೆ ವೇಸ್ಟ್, ಲೈಫ್ ವೇಸ್ಟ್, ಆಮೇಲೆ ಡಿಗ್ರಿ ಮಾಡಿರೋದು ಟೈಮ್ ವೇಸ್ಟ್ ಅನ್ನೋ ಥರ ಜನಗಳು ಸುಮ್ಮನೆ ಗೊತ್ತಿಲ್ಲದೆ ಅವ್ರ ಲೈಫ್ನ ಅವರೇ ವೇಸ್ಟ್ ಮಾಡ್ಕೊಳ್ತಾರಂತ. ಈ ಒಂದು ಕೋರ್ಸ್ ಓದುವ ಟೈಮಲ್ಲೇ ಕೂಡ ಜಾಬ್ ಮಾಡ್ಬೋದು ಅಂತ ಒಂದು ಪ್ರೊಫೆಷ್ನಲ್ ಜಾಬ್. ಮೆಡಿಕಲ್ ಫೀಲ್ಡ್ ಅಂದರೆ ಬರೀ ಡಾಕ್ಟರ್ಗಳಿಗೆ ಮಾತ್ರ ಸ್ಕೋಪ್ ಇದೆ ಅನ್ನೋದಲ್ಲ, ಡಾಕ್ಟರ್ ಜೊತೆಗೆ ಕೆಲಸ ಮಾಡೋರು ಎಲ್ರಿಗೂ ಅದೇ ಥರ ಸ್ಕೋಪ್ ಇದೆ. ಪ್ರತಿ ಡಾಕ್ಟ್ರಿಗೂ ಒಂದು ಐದಾರು ಜನ ಈ ಪ್ಯಾರಾಮೆಡಿಕಲ್ ಅವರು, ಅಂದರೆ ಈ ಟೆಕ್ನಿಷಿಯನ್ಸ್, ಫಾರ್ಮಸಿಸ್ಟ್ ಪ್ಲಸ್ ಫಿಸಿಯೋಥೆರಪಿಸ್ಟ್, ಜೊತೆಗೆ ಇವರು ಇದ್ದಾರಲ್ಲ, ಆಪರೇಷನ್ ಥಿಯೇಟರ್ ಟೆಕ್ನಾಲಜಿ, ಈ ಥರ ಅಸಿಸ್ಟ್ ಮಾಡೋದು, ಮೆಡಿಕಲ್ ಲ್ಯಾಬ್ ಮಾಡೋದು, ಹಾರ್ಟ್ಗೆ ಸಂಬಂಧಪಟ್ಟಿದ್ದಂಥ ಕಾರ್ಡಿಯಾಲಜಿ, ಈ ಥರ ಕೋರ್ಸ್ಗಳೆಲ್ಲ ಏನಂದರೆ ದುಡ್ಡು ಒಂದೇ ಕೊರತೆ ಅಲ್ಲ ಅದು. ಈಗ ಪ್ರತಿ ತಾಲೂಕಲ್ಲಿನೂ ಸರ್ಕಾರ ಪ್ರತಿ ಕ್ಯಾಸ್ಟ್ಗೆ ಹೊಸ ಸ್ಕೀಮ್ ಪ್ರಕಾರ ಏನಂದರೆ ಅವ್ರಿಗೆ ಹಾಸ್ಟೆಲ್ ಫೆಸಿಲಿಟೀಸ್, ಊಟ ಜೊತೆಗೆ ಅವ್ರಿಗೆ ಫ್ರೀ ಫುಡ್, ಸ್ಕಾಲರ್ಶಿಪ್, ಇಂಥ ಸೌಲಭ್ಯಗಳೆಲ್ಲ ಇಟ್ಕೊಂಡು ಅವ್ರಿಗೆ ಒಂದು ಕಡೆ ಜಾಬ್, ಒಳ್ಳೆ quality job, quality result, quality teaching, quality training ಅನ್ನೋ ಉದ್ದೇಶದಿಂದ ನಾವು ಕಾಲೇಜನ್ನು ಸ್ಟಾರ್ಟ್ ಮಾಡಿ ಅದನ್ನ ಸಕ್ಸಸ್ ಮಾಡಿ ತೋರಿಸ್ತಾ ಇದ್ದೀವಿ. ನಮ್ಮ ಹುಡುಗರು ಎಲ್ಲ ಕಡೆ ಜಾಬಲ್ಲಿನೂ ಇದ್ದಾರೆ. ಕಾರಣ ಏನಂದರೆ ನಾವು ಫೋಕಸ್ ಕೊಡ್ತಾ ಇರೋದು ಮೇಯ್ನ್ ಕ್ವಾಲಿಟಿ ಜಾಬ್ ಮೇಲೆ ಅಂತ. ಕ್ವಾಲಿಟಿ ಜಾಬ್ ಯಾವಾಗ ಸಿಕ್ಕುತ್ತೆ ಅಂದರೆ quality teaching and quality training ಕೊಡೋದ್ರಿಂದ ಅವ್ರಿಗೆ ಇಂಟರ್ವ್ಯೂ ಅಲ್ಲಿ ಇಮಿಡಿಯೇಟಾಗಿ ಸೆಲೆಕ್ಟ್ ಆಗಿಬಿಡ್ತಾರೆ. ಎಲ್ಲರೂ ಫಸ್ಟ್ ಕ್ಲಾಸಲ್ಲಿ ಇದ್ದಾರೆ ಬೇರೆ. ಆ ಒಂದು ಉದ್ದೇಶದಿಂದ ನಾನು ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡಿದ್ದು ಏನಕ್ಕೋಸ್ಕರ ಅಂದರೆ, ಈ ಒಂದು ಸಬ್ಜೆಕ್ಟ್ಗಳಲ್ಲಿ ಎಲ್ರಿಗೂ ಡಾಕ್ಟ್ರ್, ಇಂಜಿನಿಯರ್ ಆಗೋದಕ್ಕೆ ಸಾಧ್ಯ ಆಗಲ್ಲ. ಬಟ್ ಅದಕ್ಕೆ ಈಕ್ವಲ್ ಆಗಿ ಬೇರೆ ದೇಶಗಳಲ್ಲಿ ಅವ್ರಿಗೆ 2-3 ಲಕ್ಷ ಸಂಬಳ ಬರುವಂಥ ಕೋರ್ಸಸ್ ಇದೆ. ಅದಕ್ಕೋಸ್ಕರ ಮಕ್ಕಳು ಎಲ್ಲರೂ ಈ ಒಂದು ಕೋರ್ಸಲ್ಲಿ ಹೆಚ್ಚಾಗಿ ಗಮನ ಕೊಟ್ಟು ಸೇರಿ ನಿಮ್ಮ ಲೈಫ್ನ ಸೆಟ್ಲ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಡಾಕ್ಟ್ರಿಗೆ ಎಷ್ಟು ಇಂಪಾರ್ಟೆನ್ಸ್, ಕೋಟ್ಯಾನ್ಗಟ್ಟಲೆ ಅವ್ರ ಕೋರ್ಸ್ ಕೊಟ್ಟು ಓದ್ತಾರೋ ಅದೇ ಥರ ಇದಕ್ಕೂ ಅಂತ ಸ್ಕೋಪ್ ಇದೆ. ಬಟ್ ಎಕ್ಸ್ಪೆಂಡಿಚರ್ ಲೆಕ್ಕ ಬಂದರೆ, ನೀವು ಡಾಕ್ಟ್ರಿಗೆ ಓದಬೇಕಾದ್ರೆ 1 ಕೋಟಿ ಪ್ರೈವೇಟ್ ಕಾಲೇಜಸ್, ಮೆಡಿಕಲ್ ಕಾಲೇಜಸಲ್ಲಿ ಕೊಟ್ಟು ಓದಬೇಕಾಗಿಲ್ಲ. ಈ ಪ್ಯಾರಾಮೆಡಿಕಲ್ ಕೋರ್ಸಸ್ ನೀವು ತಗೊಂಡ್ರೆ ಈ ಎಲ್ಲ ಕ್ಯಾಸ್ಟವ್ರಿಗೂ ಈಗ ರಿಸರ್ವೇಷನ್ ಬೆನಿಫಿಟ್ ಇದೆ. OBCಗೆ OBC hostel, OBC food and accommodation ಇದೆ. ಅದೇ ಥರ SC STಗೆ food and accommodation SC ST ಹಾಸ್ಟೆಲಲ್ಲಿದೆ. Christian, Muslim and other minority ಗ್ರೂಪ್ಸ್ಗೆ ಅವ್ರಿಗೆ ಹಾಸ್ಟೆಲ್, ಫುಡ್ ಅಕಾಮಿಡೇಷನ್ಸ್ ಇದೆ. ನೀವು ದೂರ ಇರುವ ತಾಲೂಕು ಅವರೆಲ್ಲ ಬಂದು ಇಲ್ಲಿ ಓದಬೇಕಂದ್ರೆ ನೀವು ಡೈಲಿ ಟ್ರಾವೆಲ್ ಮಾಡೋದು ಬೇಕಾಗಿಲ್ಲ. ಕಾರಣ ಏನಂದರೆ ನಿಮ್ಗೆ ಅದಕ್ಕೋಸ್ಕರನೇ ನಮ್ಮ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿ ಆದರೂ ಇರಲಿ, ಬಾಗೇಪಲ್ಲಿ ಇರಲಿ, ಗುಡಿಬಂಡೆ ಇರಲಿ, ಇಲ್ಲ ಧಾರವಾಡ ಹುಬ್ಳಿ ಕೂಡ ಇರಲಿ, ನಿಮ್ಗೆ ಇಲ್ಲಿ ಟ್ರಾವೆಲ್ ಮಾಡೋದು ರಿಸ್ಕ್ ಬೇಕಾಗಿಲ್ಲ. ಗೌರ್ಮೆಂಟ್ ಸೌಲಭ್ಯ ಆಗಿ, ಗೌರ್ಮೆಂಟ್ ಸೌಲಭ್ಯವನ್ನು ನಾವು ಸರಿಯಾದಂಥ ರೀತಿಯಲ್ಲಿ ನಾವು ಬೆಳೆಸ್ಕೋಬೇಕು ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು. ನಿಮ್ಮ ಕಾಸು ಒಂದು ಕೊರತೆನೇ ಇಲ್ಲ. ಫುಡ್ ಆ್ಯಂಡ್ ಅಕಾಮಿಡೇಷನ್ ಟ್ರಾವೆಲಿಂಗನ್ನ ಅವಾಯ್ಡ್ ಮಾಡುತ್ತೆ. ಈಗ ಲೋಕಲಲ್ಲಿ ಫಾರ್ ಎಕ್ಸಾಂಪಲ್ ನಾನು ಹೇಳ್ಬೇಕಾದ್ರೆ, ಈ ಚಿಕ್ಕಬಳ್ಳಾಪುರ ಅವರು ಹೆಂಗೆ ಬೆನಿಫಿಟ್ ತಗೋಬೋದಂದರೆ, ಟ್ರಾನ್ಸ್ಪೋರ್ಟ್ ಒಂದು ಕಾರಣ ತೊಂದರೆ ಆಗಬಾರ್ದು. ಕಾರಣ ಏನಂದರೆ, ಹಳ್ಳಿಗಳಲ್ಲಿ frequency of transport, availability of transport and cost of transport ಅನ್ನೋದು ಕೂಡ ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಫಾರ್ ಎಜುಕೇಷನ್ ಅಂತ. ಅವ್ರ ಬಸ್ ರೂರಲಲ್ಲಿ ಸಿಕ್ಕೋದೇ ಇಲ್ಲ, ಅವೈಲಬಿಲಿಟಿ ಇರಲ್ಲ, ಆಕ್ಸೆಸಿಬಲ್ ಅಂದರೆ ಅದಕ್ಕೆ ತಕ್ಕದಾಗಿ ಅವ್ರ ಟೈಮ್ ಬಂದ್ಬಿಟ್ಟು ಕಾಲೇಜ್ ಸೇರ್ಬೇಕನ್ನೋದು ಇರಲ್ಲ. ಅಫೋರ್ಡಬಲ್ ಕಾಸು ಕೊಟ್ಟು ಬರೋದಕ್ಕೆ ಏನೋ ಫ್ರೀ ಬಸ್ ಹೆಂಗಸ್ರಿಗಿದೆ, ಜೆಂಟ್ಸ್ಗೆ ಎಲ್ಲಿಂದ ಇರುತ್ತೆ? ಅದಕ್ಕೋಸ್ಕರನೇ ಈಗ ನಮ್ಮ ಕಾಲೇಜಿ 15 ಮೀಟ್ರಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ. ನಮ್ಮ ಕಾಲೇಜಿ 20 ಮೀಟ್ರಲ್ಲಿ ಹಾಸ್ಟೆಲ್ ಫೆಸಿಲಿಟೀಸ್ ಇದೆ. ಇದೆಲ್ಲ ಫ್ರೀ, ಅವ್ರದ್ದು ಫೀಸ್ ಸ್ಕಾಲರ್ಶಿಪ್ ಬೇರೆ ಇದೆ. ಇದನ್ನ ಯಾಕೆ ಜನ ಸದುಪಯೋಗ ಪಟ್ಕೋಬಾರ್ದು? ಕಾಸು ಅನ್ನೋದು ಕೊರತೆನೇ ಇಲ್ಲ. ಬಟ್ ಕಡಿಮೆ ದುಡ್ಡಲ್ಲಿ ನೀವು ಲೈಫ್ನ ಯಾವ ರೀತಿಯಲ್ಲಿ ಸೆಟಲ್ ಮಾಡ್ಕೊಳ್ತೀರಿ ಅಂದರೆ, ಬೇರೆ ದೇಶದಲ್ಲೆಲ್ಲ 3 ಲಕ್ಷ ಸಂಬಳ ಅಂದರೆ ಅದೆಲ್ಲ ಇಲ್ಲಿಗೆ ಬಂದರೆ ನಾನು ಎಜುಕೇಷನಲ್ ಕನ್ಸಲ್ಟೆಂಟ್ ಈ ಥರ ಏನು ಕಾಸಿಲ್ಲ, ಫ್ರೀಯಾಗಿ ಅವ್ರು ಕೇಳ್ಕೊಡ್ತೀನಿ. ಸೆಕೆಂಡ್ PUC fail ಆದಮೇಲೆ ಅವ್ರಿಗೆ ಏನು ಫ್ಯೂಚರ್ ಅಂದರೆ ಇದೆ.
ಈಗ ಸೆಕೆಂಡ್ ಇಯರ್ ಅವರು ಫೈಲ್ ಆಗಿಬಿಟ್ಟು ಮನೇಲಿ ಇರ್ತಾರೆ ಸರ್, ಅವ್ರಿಗೇನಾದರೂ ಆಪರ್ಚುನಿಟಿ ಇದೆಯಾ ನಮ್ಮ ಕಾಲೇಜ್ ಕಡೆಯಿಂದ?
ಅದೇ ಸೆಕೆಂಡ್ PUC fail ಆಗ್ಬಿಟ್ರೆ ಅವ್ರಿಗೆ ಏನ್ ಫ್ಯೂಚರ್ ಅಂದ್ರೆ ನಮ್ಮ ಕಾಲೇಜೇ ಫ್ಯೂಚರ್. ನಮ್ಮ ಕಾಲೇಜ್ ಅಂದ್ರೆ ಈ ಮೆಡಿಕಲ್ ಫೀಲ್ಡೇ ಫ್ಯೂಚರ್. ಯಾಕೆಂದ್ರೆ ಅವ್ರಿಗೆ ಬಂದ್ಬಿಟ್ಟು ಎಲ್ರಿಗೂ ಡಾಕ್ಟರ್ ಆಗ್ಬೇಕು ಅಂತ ಆಸೆ ಇರುತ್ತೆ. ಪರ್ಹ್ಯಾಪ್ಸ್ ನಮ್ಮ ಇಂಡಿಯಾ 1,50,000 ಡಾಕ್ಟರ್ಸ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. 1914 ತನಕ ನಮ್ದು ಕಾಲೇಜಸ್ ಬರೀ 50,000 ಡಾಕ್ಟರ್ಸ್ ಮಾತ್ರ ಇಂಡಿಯಾ ಪ್ರೊಡ್ಯೂಸ್ ಮಾಡ್ತಾ ಇತ್ತು. ಈಗ 1914, sorry, 2014 to 2025 ಒಳಗಡೆ 350 ಮೆಡಿಕಲ್ ಕಾಲೇಜಸ್ ಪರ್ಮಿಷನ್ ಸಿಕ್ಕಿದೆ. ಅಂದರೆ ಅದರಲ್ಲಿ ನಾವು 72,000 ಪೋಸ್ಟ್ ಗ್ರಾಜುಯೇಟ್ ಡಾಕ್ಟರ್ಸ್, ಉಳಿದಿದ್ದೆಲ್ಲ 1.5 ಲಕ್ಷ ಡಾಕ್ಟರಲ್ಲಿ 72,000 ಅಂದರೆ ಸುಮಾರು 80,000 post MBBS ಡಾಕ್ಟರ್ಸ್ನ ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ವಿ. ಜಗತ್ತಲ್ಲಿ ಯಾವ ಕಂಟ್ರಿನೂ ಇಷ್ಟು ಡಾಕ್ಟರ್ಸ್ ಪ್ರೊಡ್ಯೂಸ್ ಮಾಡಲ್ಲ. ಬಟ್ ಜಗತ್ತಲ್ಲಿರುವ ಎಲ್ಲ ಡಾಕ್ಟರ್ಸ್ ಇಂಡಿಯನ್ಸೇ ಡಾಮಿನೇಟ್ ಮಾಡ್ತಾ ಇರೋದು. ಹಂಗಾಗಿ ಕಾರಣ ಏನಂದ್ರೆ, ಪ್ರತಿ ಡಾಕ್ಟರ್ಗೂ ಈ ಪ್ಯಾರಾಮೆಡಿಕಲ್ ನರ್ಸಿಂಗ್ ಬೇಕಾಗುತ್ತೆ. ಜಗತ್ತೆಲ್ಲ ಜಾಬ್ ಅನ್ನೋದು ನಾನು ಬರೀ ಬಾಯಿ ಮಾತಲ್ಲ. ಒಂದು ಡಾಕ್ಟರ್ಗೆ ಐದಾರು ಜನ ಇವರು ಅಸಿಸ್ಟೆಂಟ್ ಕೋರ್ಸಸ್, ಈ ನರ್ಸಿಂಗ್, ಫಿಸಿಯೋಥೆರಪಿ, ಪ್ಯಾರಾಮೆಡಿಕಲ್, ಫಾರ್ಮಸಿ ಇಂಥ ಕೋರ್ಸ್ಗಳಿಂದ ಅವ್ರಿಗೆ ಎಲ್ಲಿ ಹೋದ್ರೂ ಸ್ಕೋಪ್ ಇದೆ. ಇವ್ರಿಗೆ ಅರ್ಧ ಆದರೂ ಅದರಲ್ಲಿ ದುಡಿಯೋಂಥ ಕೆಪಾಸಿಟಿ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಜನಕ್ಕೆ ಇದು ಯಾವ ರೀತಿಯಲ್ಲಿ, ನನಗೆ ಕೆಲವು ಟೈಮಲ್ಲಿ ತಲೆ ಕೆಟ್ಟೋಗುತ್ತೆ. ಇದಕ್ಕೋಸ್ಕರ ನಾವು ಯಾವ ರೀತಿಯಲ್ಲಿ ಜನಕ್ಕೆ ಇದನ್ನ ತಿಳುವಳಿಕೆ, ಅರಿವು ಮೂಡಿಸೋ ಕಾರ್ಯಕ್ರಮ ಥರ ಮಾಡಿಸ್ಬೇಕಂತ. ಯಾಕೆಂದ್ರೆ ಬೇರೆ ಸ್ಟೇಟ್ ಅವ್ರು, ಕೇರಳದವರು ಅರ್ಧ ಜನ ಗಲ್ಫ್ ಕಂಟ್ರೀಸಲ್ಲಿ ಇದ್ದಾರೆ. ಅಲ್ಲಿ ಹೋದ್ರೆ ಜೆಂಟ್ಸ್ ಎಲ್ಲ ಬಂದ್ಬಿಟ್ಟು ಕೇರಳದವರು, ಅವ್ರ ಫ್ಯಾಮಿಲಿ ಎಲ್ಲ ಮುಕ್ಕಾಲ್ ಭಾಗ ಹೆಂಗೆ ಗಲ್ಫ್ ಕಂಟ್ರೀಸ್ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಕಾರಣ ಏನು? ಅವ್ರಿಗೆ ಜಾಬ್ ಮೇಲೆ ತಿಳುವಳಿಕೆ ಇದೆ. ಜಾಬ್ ಮೇಲೆ ಎಜುಕೇಶನ್, ಯಾವ ಕೋರ್ಸ್ ತಗೊಂಡ್ರೆ ನಾವು ಬೇರೆ ದೇಶಕ್ಕೆ ಹೋಗೋದು ಅನ್ನೋದು ಪ್ಯಾರೆಂಟ್ಸ್ ಇಂದ ಹಿಡಿದು, ಮಕ್ಕಳಿಂದ ಹಿಡಿದು, ಆ ಸ್ಟೂಡೆಂಟ್ ಇಂದ ಹಿಡಿದು ಎಲ್ರಿಗೂ ಆ ನಾಲೆಜ್ ಇದೆ, ಯಾವ ಸಬ್ಜೆಕ್ಟ್ ತಗೊಂಡ್ರೆ ಜಾಬ್ ಇದೆ ಅಂತ. ಇಲ್ಲಿ ನಮ್ಮ ಪ್ಯಾರೆಂಟ್ಸ್ ಯಾವ ಕೋರ್ಸ್ ತಗೊಂಡ್ರೆ ಜಾಬ್ ಇದೆ ಅನ್ನೋದು ಅವ್ರ ಕೋರ್ಸ್ ಕಲ್ಸುವ ಐಡಿಯಾ ಕೂಡ ಇಲ್ಲ.